ಕೇಂದ್ರ ಸಚಿವೆ nirmalasitharaman ಅವರ ಹೆಸರಲ್ಲಿ ವಂಚನೆಯನ್ನ ಮಾಡಲಾಗಿದೆ. ರಿಟೈರ್ಡ್ ಆಫೀಸರ್ ದೋಚಿದ ವಂಚಕರು. ರಿಟೈರ್ಡ್ ಆಫೀಸರ್ಸ್ ದೋಚಿದ ವಂಚಕರು. nirmala ಹೆಸರಲ್ಲಿ ಟ್ರೆಂಡಿಂಗ್ ಕಂಪನಿಯನ್ನ ಕ್ರಿಯೇಟ್ ಮಾಡಲಾಗಿದೆ. ಪೇಜ್ ಕ್ರಿಯೇಟ್ ಮಾಡಿ ಹಣವನ್ನ ಕದ್ದಿದ್ದಾರೆ ಸೈಬರ್ ಖದೀಮರು. ವೇಣುಕುಮಾರ್ ಅನ್ನೋರ ಹಣಕ್ಕೆ ದೋಖಾ ಬಿದ್ದಿದೆ. ನಿವೃತ್ತಿ ಬಳಿಕ ಟ್ರೇಡಿಂಗ್ ಮೊರೆ ಹೋಗಿದ್ದಂತಹ ವೃದ್ಧ. ಯೂಟ್ಯೂಬ್ನಲ್ಲಿ nirmala ಕಂಪನಿ ಡಿಸ್ಪ್ಲೇ ಆಗಿದೆ. ವೃದ್ಧ ವೆಬ್ ಕಾಂಟ್ಯಾಕ್ಟ್ ಮಾಡ್ತಿದ್ದಂತೆ ಕಾಲ್ ಮ್ಯಾನೇಜರ್ ಎಂದು ಕರೆ ಮಾಡಿದ್ದಾರೆ ವಂಚಕರು. 22,000 ಹೂಡಿಕೆ ಬಳಿಕ ಖಾತೆಯಿಂದ ಹಣ ಕಡಿತವಾಗಿದೆ. 1,04,000 ಹಣ ಅಕೌಂಟ್ನಿಂದ ಮಾಯವಾಗಿದೆ. ವಿದ್ಯಾರಣ್ಯಪುರ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ ವೃದ್ಧ. ಕೇಂದ್ರ ಸಚಿವೆ nirmalasitharaman ಅವರ ಹೆಸರಲ್ಲಿ ವಂಚನೆ ಮಾಡಿರುವಂಥದ್ದು. ರಿಟೈರ್ಡ್ ಆಫೀಸರ್ ಅವರ ಒಂದು ಹಣವನ್ನ ದೋಚಿದ್ದಾರೆ ಸೈಬರ್ ವಂಚಕರು. nirmala ಹೆಸರಲ್ಲಿ ಟ್ರೇಡಿಂಗ್ ಕಂಪನಿಯನ್ನ ಕ್ರಿಯೇಟ್ ಮಾಡಲಾಗಿದೆ. ಈ ಪೇಜನ್ನ ಕ್ರಿಯೇಟ್ ಮಾಡಿ ಸೈಬರ್ಸ್ ಖದೀಮರು ಹಣವನ್ನ ದೋಚಿದ್ದಾರೆ. ವೇಣುಕುಮಾರ್ ಅನ್ನುವಂತಹ ವೃದ್ಧರ ಬಳಿ ಹಣವನ್ನ ದೋಖಾ ಮಾಡಿರುವಂಥದ್ದು. ನಿವೃತ್ತಿಯ ಬಳಿಕ ಟ್ರೇಡಿಂಗ್ ಮೊರೆ ಹೋಗಿದ್ರು ಈ ವೃದ್ಧ. ಯೂಟ್ಯೂಬ್ನಲ್ಲಿ nirmala ಕಂಪನಿ ಡಿಸ್ಪ್ಲೇ ಆಗಿದೆ. ಇನ್ನು ವೃದ್ಧ ವೆಬ್ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಂತೆ ಕಾಲ್ ಮಾಡಿದ್ದಾರೆ. ಮ್ಯಾನೇಜರ್ ಅಂತ ಕರೆ ಮಾಡಿ ಈ ವಂಚಕರು 22,000 ಹೂಡಿಕೆ ಮಾಡುವಂತೆ ಹೇಳಿದ್ದಾರೆ. 22,000ವನ್ನ ಹೂಡಿಕೆ ಮಾಡಿದ ತಕ್ಷಣ ಹಣ ಕಡಿತವಾಗಿದೆ. 1,04,000 ರೂಪಾಯಿ ಅಕೌಂಟ್ನಿಂದ ಮಾಯವಾಗಿದೆ. ಬೆಂಗಳೂರಿನ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿದ್ದಾರೆ ವೃದ್ಧರು. ಈ ಕುರಿತಂತೆ ತನಿಖೆಯನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ.